यहाँ पे जो रेवन्ना केस है ना, जिसको पीएम ने एंडोर्स किया है, जिसने मैस रेप किया है, चार सौ महिलाओं का मैस रेप किया है।
ನಾನೂರು ಮಹಿಳೆಯರ ಮೇಲೆ Prajwal Revanna ಮಾಸ್ ರೇಪ್ ಮಾಡಿದ್ದಾರೆ ಅಂತ ಬಹಿರಂಗ ಸಭೆಗಳ ಭಾಷಣದಲ್ಲಿ ಹೇಳಿದ್ದ Congress ನಾಯಕ Rahul Gandhi ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಜೆಡಿಎಸ್ ಪ್ಲಾನ್ ಮಾಡಿದೆ. ಈಗಾಗಲೇ ಅವರ ವಿರುದ್ಧ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಜೆಡಿಎಸ್ ದೂರು ನೀಡಿದೆ. ಈ ಸಂಬಂಧ Rahul Gandhi ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಅಂತ ಪಕ್ಷ ಒತ್ತಾಯವನ್ನು ಕೂಡ ಮಾಡಿದೆ. ಈಗ ರಾಹುಲ್ರನ್ನ ಕಾನೂನು ಸಂಕಷ್ಟಕ್ಕೆ ಸಿಲುಕಿಸಲು ಜೆಡಿಎಸ್ ಪ್ಲಾನ್ ಮಾಡಲಾಗಿದೆ. ಒಂದ್ ವೇಳೆ ಈ ಪ್ರಕರಣವು ಕೋರ್ಟ್ ಮೆಟ್ಟಿಲೇರಿ ರಾಹುಲ್ ವಿರುದ್ಧ ಆರೋಪ ಸಾಬೀತಾದ್ರೆ ಅವರು ಸಂಸತ್ ಚುನಾವಣೆಯಲ್ಲಿ ಗೆದ್ರೂ ಕೂಡ ಸಂಸತ್ ಸ್ಥಾನ ಉಳಿಯೋದಿಲ್ಲ. ಹೀಗಾಗಿ ಸಂಸತ್ ಸ್ಥಾನಕ್ಕೆ ಕುತ್ತು ತರಲು ಜೆಡಿಎಸ್ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. Rahul Gandhi ಚುನಾವಣೆ ಭಾಷಣ ಮಾಡುವಾಗ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಪ್ರಸ್ತಾಪಿಸಿದ್ರು. ಮಾಸ್ ರೇಪಿಸ್ಟ್ ಪ್ರಜ್ವಲ್ ಅಂದಿದ್ದಲ್ಲದೆ ನಾನ್ನೂರು ಮಹಿಳೆಯರ ಮೇಲೆ ಅತ್ಯಾಚಾರ ಅಂತ ಆರೋಪವನ್ನ ಮಾಡಿದ್ರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗ ಮಾಸ್ ರೇಪಿಸ್ಟ್ ಅಂತ ಮೂದಲಿಸಿದ್ರು. ಈ ಪ್ರಕರಣದಲ್ಲಿ Rahul Gandhi ವಿರುದ್ಧ ದೂರು ದಾಖಲಾಗಿದ್ದು, ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲು ಕೋರಲಾಗಿದೆ. ಕೋರ್ಟ್ ಮುಂದೆ ಇಂದೇ ಅರ್ಜಿ ಸಲ್ಲಿಸಲು ಚಿಂತನೆ ನಡೆಸಲಾಗ್ತಾ ಇದೆ ಅಂತ ಹೇಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಆಡಿಯೋ ವಿಡಿಯೋಗಳನ್ನು ಸಂಗ್ರಹ ಮಾಡಲಾಗಿದೆ. Rahul Gandhi ವಿರುದ್ಧ ಕ್ರಿಮಿನಲ್ ಮಾನಹಾನಿ ಕೇಸನ್ನ ಹೂಡಲು ಜೆಡಿಎಸ್ ಮುಂದಾಗಿದೆ. ಲೋಕಸಭಾ ಚುನಾವಣೆ ಬಳಿಕ ಕಾನೂನು ಹೋರಾಟ ಮಾಡಿ ರಾಜಕೀಯ ಲಾಭಕ್ಕಾಗಿ ದೇವೇಗೌಡರ ಕುಟುಂಬಕ್ಕೆ ಹಾನಿಯಾಗುವಂತೆ ಹೇಳಿಕೆ ನೀಡಿದ್ದಾರೆ ಅಂತ ಆರೋಪವನ್ನ ಮಾಡಲು ಮುಂದಾಗಲಾಗಿದೆ ಅಂತ ತಿಳಿದು ಬಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ Rahul Gandhi ಹೇಳಿಕೆಯನ್ನೇ ಜೆಡಿಎಸ್ ನಾಯಕರು ಈಗ ಉದಾಹರಣೆಯಾಗಿ ಕೊಡ್ತಾ ಇದ್ದಾರೆ. ಕೋಲಾರದ ಪ್ರಚಾರ ಭಾಷಣ ವೇಳೆ ಮೋದಿ ಹೆಸರಿಟ್ಕೊಂಡವರು ಮೋಸ ಮಾಡ್ತಾರೆ, ದೇಶ ಬಿಟ್ಟು ಓಡಿ ಹೋಗ್ತಾರೆ ಅಂತ ಹೇಳಿಕೆ ನೀಡಿದ್ರು. ಲಲಿತ್ ಮೋದಿ, ನೀರವ್ ಮೋದಿ ಹೆಸರು ಪ್ರಸ್ತಾಪವನ್ನ ಮಾಡಿ ಈ ಹೇಳಿಕೆಯನ್ನ ನೀಡಿದ್ರು. ಇದೇ ಹೇಳಿಕೆಯನ್ನ ಇಟ್ಕೊಂಡು ಗುಜರಾತ್ನಲ್ಲಿ ದೂರು ದಾಖಲು ಮಾಡಲಾಗಿತ್ತು. ಈ ಕೇಸ್ನಲ್ಲಿ ರಾಹುಲ್ಗೆ ಶಿಕ್ಷೆ ಆಗಿತ್ತು. ಅಲ್ಲದೆ ಲೋಕಸಭಾಧ್ಯಕ್ಷರು ಸಂಸತ್ ಸ್ಥಾನವನ್ನ ರದ್ದು ಮಾಡಿದ್ರು. ಬಳಿಕ ಸುಪ್ರೀಂ ಕೋರ್ಟ್ನಿಂದ ರಿಲೀಫ್ ಸಿಕ್ಕಿತ್ತು. ಈಗ ಇಂಥದ್ದೇ ಕೇಸನ್ನ ರಾಜ್ಯದಲ್ಲೂ ಕೂಡ ದಾಖಲಿಸಲು ಜೆಡಿಎಸ್ ತೀರ್ಮಾನ ಮಾಡಿದೆ. Rahul Gandhi ಅವರ ಸಂಸತ್ ಸ್ಥಾನಕ್ಕೆ ಸಂಕಷ್ಟವನ್ನು ತರಲು ಪ್ಲಾನ್ ಮಾಡಿದೆ ಅಂತ ತಿಳಿದು ಬಂದಿದೆ.
Rahul Gandhi, when he, when he participated in Shivamogga in a public meeting, he directly charged about this episode that Prajwal Revanna is involved in raping four hundred women. Is charged. Rahul Gandhi charged in the public platform, in the media, Revanna, Prajwal Revanna raped more than four, four hundred women. He charged directly. Then he had some information about that uh, issue. He had some evidence. Why this S I T?
Up till this time, they have not issued notice to Rahul Gandhi. He is directly attacked the, the, in this issue. Revanna has done it. Prajwal Revanna directly is charging. I think he had some info- information or uh, evidences. Why they are kept quiet, this S I T? Why they have not given notice to him? This is my question to Rahul Gandhi and even Congress.